ಎಲ್ಲರಿಗೂ ನಮಸ್ಕಾರ. ನನ್ನ Goddess Energy Kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನೀವೇನಾದರೂ ಹೊಸಬ್ರಾಗಿದ್ದರೆ, ನಾನು ನನ್ನ ಚಾನಲಲ್ಲಿ ಯಾವ ರೀತಿ ವಿಡಿಯೋಸ್ ಮಾಡ್ತೀನಿ ಅಂತ ಗೊತ್ತಿಲ್ಲ ಅಂತ ಅಂದರೆ, ನಾನು ನನ್ನ ಚಾನಲಲ್ಲಿ ನಮ್ಮ ಅಜಾಗೃತ ಮನಸ್ಸನ್ನ ಶಕ್ತಿನ ಉಪಯೋಗಿಸ್ಕೊಂಡು ಹೇಗೆ ನಮ್ಮ ಕನಸನ್ನ ನನ್ಸು ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣಿಸ್ತಿರೋ ನೋಟಿಫಿಕೇಷನ್ ಬೆಲ್ನ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ರೀತಿ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ನಾನು ನಿಮಗೆ ಲೈಕ್ ಲಾಸ್ಟ್ ಸ್ಯಾಟರ್ಡೆ ವಿಡಿಯೋ ಮಾಡಿದಾಗಲೇ ಹೇಳಿದ್ದೆ, ನಾನು ನೆಕ್ಸ್ಟ್ ಸ್ಕ್ರಿಪ್ಟಿಂಗ್ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂತ. ಸೊ ಇವತ್ತು ನಾನು ನಿಮಗೆ ಸ್ಕ್ರಿಪ್ಟಿಂಗ್ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. ಯಾಕೆ ಅಂದರೆ ನಾನು ಯಾವಾಗಲೂ ಅಫರ್ಮೇಷನ್ಸ್ ಬಗ್ಗೆನೇ ಹೇಳ್ತಿರ್ತೀನಿ ಆ್ಯಂಡ್ I hope affirmations ಬಗ್ಗೆ ಎಲ್ರಿಗೂ ಡೌಟ್ ಇಲ್ಲ ಅಂತ ಅನ್ಕೊತೀನಿ. ಯಾರು ಅಟ್ಲೀಸ್ಟ್ ನನ್ನ ವ್ಯೂವರ್ಸ್ ಯಾರಿದಾರಲ್ಲ, ಯಾರು ಲೈಕ್ ಎಲ್ಲ ವಿಡಿಯೋಸು ನೋಡ್ತೀರಾ, ಅವರಿಗೆ ನಿಜವಾಗ್ಲೂ ಅಫರ್ಮೇಷನ್ಸ್ ಬಗ್ಗೆ ಯಾವುದೇ ಥರ ಡೌಟ್ಸ್ ಇಲ್ಲ ಅಂತ ಅನ್ಕೊತೀನಿ. ಬಟ್ ಸ್ಕ್ರಿಪ್ಟಿಂಗ್ ಮಾಡೋರು ತುಂಬ ಜನ ಇದ್ದೀರಾ, ಸೊ ಅವರಿಗೋಸ್ಕರ ಇವತ್ತಿನ ವಿಡಿಯೋ ಆಗಿರುತ್ತೆ. ನೋಡಿ, ನಾವು ಲೈಕ್ ಮ್ಯಾನಿಫೆಸ್ಟೇಷನ್ ಅಂದರೆ ನಾನು ಏನು ನ್ಯಾಚುರಲ್ ಆಗಿ ಅದು ನಮಗೆ ಇರುವಂಥ ಒಂದು ಪವರ್. ಸೊ ನಾವು ಏನಕ್ಕೆ ಈ ಟೆಕ್ನಿಕ್ಸ್ ಎಲ್ಲ ಮಾಡ್ತೀವಿ ಅಂತ ಅಂದರೆ ಅದನ್ನು ಸುಲಭ ಮಾಡ್ಕೊಳಕ್ಕೆ, ಅಂದರೆ ಲೈಕ್ ನಮ್ಮ ಮೈಂಡಿಗೆ ಟ್ರೈನ್ ಮಾಡೋದಕ್ಕೆ ನಾವು ಟೆಕ್ನಿಕ್ಸ್ಗಳನ್ನ ಮಾಡ್ತೀವಿ. ಅದರಲ್ಲಿ ಸ್ಕ್ರಿಪ್ಟಿಂಗ್ ಕೂಡ ಒಂದು. ಸ್ಕ್ರಿಪ್ಟಿಂಗ್ ಅಂದರೆ ಏನು ಅಂದರೆ, ನಾವು ನಮ್ಮ ಡಿಸೈರ್ಸ್ನ ಒಂದು ಬುಕ್ಕಲ್ಲಿ ಅಥವಾ ಒಂದು ಜರ್ನಲ್, ಒಂದು ಡೈರಿ, ನಿಮಗೆ ಅಂತ ನೀವು ಪರ್ಸ್ನಲ್ಲಿ ಮೇಂಟೈನ್ ಮಾಡುವಂಥ ಒಂದು ಬುಕ್ ಆಗಿರ್ಬೋದು, ಡೈರಿ ಆಗಿರ್ಬೋದು, ಅಥವಾ ಒಂದು ಏನೋ ಒಂದು ಜರ್ನಲ್ ಟೈಪ್ ಇರ್ಬೋದು, ಅದರಲ್ಲಿ ನೀವು ಬರೆಯೋದು ನಿಮ್ಮ ಡಿಸೈರ್ಸ್ ಫುಲ್ಫಿಲ್ ಆಗಿದೆ ಅಂತಾನೋ ಅಥವಾ ಆಗುತ್ತೆ ಅಂತಾನೋ what ever, ಒಟ್ಟು ನಿಮ್ಮ ಒಂದು ಆಸೆಗಳ ಬಗ್ಗೆ ಒಂದು ಸಕಾರಾತ್ಮಕವಾಗಿ ನೀವು ಅದರಲ್ಲಿ ಬರೆಯೋದು, ಇದು ಮುಂದೆ ಆಗುತ್ತೆ ಅಥವಾ ಆಲ್ರೆಡಿ ಆಗಿದೆ ಅನ್ನೋ ಥರ ಬರೆಯೋದನ್ನೇ ನಾವು ಸ್ಕ್ರಿಪ್ಟಿಂಗ್ ಅಂತ ಹೇಳ್ತೀವಿ, ರೈಟ್? ನಾವು ಹೇಳ್ಕೊಳೋದು ಪದೇ ಪದೇ ಬಾಯಲ್ಲಿ ಹೇಳ್ಕೊಳೋದನ್ನ ಅಫರ್ಮೇಷನ್ಸ್, ಯೋಚನೆ ಮಾಡೋದನ್ನ ಅಫರ್ಮೇಷನ್ಸ್, ಕೇಳೋದು ನೋಡೋದು ಎಲ್ಲದು ಅಫರ್ಮೇಷನ್ಸ್ ಅಂತ ಹೇಳ್ತೀವಿ. ಕಣ್ಣು ಮುಚ್ಕೊಂಡು ವಿಸುಲೈಸ್ ಮಾಡ್ತಿದ್ರೆ ಅದನ್ನು ವಿಸುಲೈಸೇಷನ್ ಅಂತ ಹೇಳ್ತೀವಿ. ಅದೇ ರೀತಿ ನಾವೇನು ಬರವಣಿಗೆ ರೀತಿಯಲ್ಲಿ ಬರಿತೀವಲ್ಲ, ಅದನ್ನು ನಾವು ಸ್ಕ್ರಿಪ್ಟಿಂಗ್ ಅಂತ ಹೇಳ್ತೀವಿ. ಇವತ್ತು ಈ ಸ್ಕ್ರಿಪ್ಟಿಂಗ್ನ ಹೇಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ತುಂಬ ಜನಕ್ಕೆ ಅಂದರೆ ಸ್ಕ್ರಿಪ್ಟಿಂಗ್ ಮಾಡೋರಿಗೆ ಒಂದಿಷ್ಟಿಷ್ಟು ಡೌಟ್ಸ್ಗಳಿದೆ, ಅದೆಲ್ಲ ಡೌಟ್ಸ್ಗಳನ್ನ ನಾನು ಬ್ರೇಕ್ ಮಾಡ್ತೀನಿ. Because it's like doubts ಅನ್ನೋದಕ್ಕಿಂತನೂ ಅದು ಲಿಮಿಟೇಷನ್ಸ್ಗಳು. ಸೊ ಅದನ್ನೆಲ್ಲ ಬ್ರೇಕ್ ಮಾಡ್ತಾ ಬರ್ತೀನಿ. ಮೊದಲನೇದಾಗಿ ನೋಡಿ, ಸ್ಕ್ರಿಪ್ಟಿಂಗ್ನ ನೀವು ಮಾಡ್ತಾ ಇರೋದು ನಿಮ್ಮ ಮೈಂಡ್ನ ರೀಪ್ರೋಗ್ರಾಮ್ ಮಾಡೋದಕ್ಕೆ, ಯಾರಿಗೂ ಒಪ್ಸೋದಕ್ಕಲ್ಲ.
ಲೈಕ್ ಯಾರು ಇಲ್ಲಿ ಕಾಂಪಿಟೇಷನ್ ಇಟ್ಟಿಲ್ಲ, ನೀವು ಎಷ್ಟು ಚೆನ್ನಾಗಿ ಮಾಡ್ತೀರಾ ಅಷ್ಟು ಚೆನ್ನಾಗಿ ನಾನು ನಿಮಗೆ ಪ್ರೈಸ್ ಕೊಡ್ತೀನಿ ಅಂತ ಯಾರು ಇಲ್ಲಿ ಕಾಂಪಿಟೇಷನ್ ಇಟ್ಟಿಲ್ಲ. ಹಾಗೆ ಸ್ಕ್ರಿಪ್ಟಿಂಗ್ನ ಯಾರು ನೋಡಿ ಕರೆಕ್ಷನ್ ಮಾಡಲ್ಲ. ನೀನು ಚೆನ್ನಾಗಿ ಮಾಡಿದ್ಯಾ, ನೀನು ಚೆನ್ನಾಗಿ ಮಾಡಿಲ್ಲ ಅಂತ ಯಾರು ಹೇಳಲ್ಲ. ಅದಕ್ಕೆ ಅದರದೇ ಆದ ವೇ ಇಲ್ಲ. ಹಿಂಗೆ ಮಾಡಬೇಕು ಸ್ಕ್ರಿಪ್ಟಿಂಗ್, ಆಗ ಮಾತ್ರ ನಿಮಗೆ ಮ್ಯಾನಿಫೆಸ್ಟೇಷನ್ ಆಗೋದು. ನೋ, ಅದು ನಿಮ್ಮ ಕಂಫರ್ಟ್. ನಿಮಗೆ ಅನ್ಸಿದ್ನ ನೀವು ಥಿಂಕ್ ಮಾಡೋಕೆ ನಿಮಗೆ ಇಷ್ಟ ಇಲ್ಲ, ಅದನ್ನು ಬರೀತೀರಾ, ಅದನ್ನು ಸ್ಕ್ರಿಪ್ಟಿಂಗ್ ಅನ್ನೋದು. ಲೈಕ್ ಕೆಲವೊಬ್ಬರಿಗೆ ಬರೆಯೋದಿಷ್ಟ, ಕೆಲವೊಬ್ಬರಿಗೆ ಯೋಚನೆ ಮಾಡೋದಿಷ್ಟ, ಕೆಲವೊಬ್ಬರಿಗೆ ವಿಸುಲೈಸ್ ಮಾಡೋದಿಷ್ಟ. ಓಕೆ, ಸೊ ನಿಮಗೆ ಯಾರು ಸ್ಕ್ರಿಪ್ಟಿಂಗ್ ಮಾಡ್ತೀರೋ ಅವರಿಗೆ ಬರೆಯೋದಂದ್ರೆ ತುಂಬ ಇಷ್ಟ. ಏನೇ ಒಂದು ಕನಸುಗಳು, ಆಸೆಗಳು, ಏನೇ ಒಂದು ಥಾಟ್ ಬಂದರೂ ಅದನ್ನು ಬರೆಯೋದಕ್ಕೆ ಇಷ್ಟ. ಅದಕ್ಕೆ ನೀವು ಸ್ಕ್ರಿಪ್ಟಿಂಗ್ ಮಾಡ್ತಿದ್ದೀರಾ. ಆ್ಯಂಡ್ ಅದು ನಿಮ್ಮ ಬುಕ್, ಬೇರೆಯವ್ರ ಬುಕ್ ಅಲ್ಲ. ಆ್ಯಂಡ್ ಅದನ್ನು ಯಾರು ಕರೆಕ್ಷನ್ ಕೂಡ ಮಾಡಲ್ಲ. ಲೈಕ್ ಹೇಗಿದೆ, ಏನಾಗುತ್ತೆ, ಲೈಕ್ ಈ ಥರ ಬರಿಬೇಕು, ಈ ಥರ ಬರಿಬೇಕು, ಯಾರು ನಿಮ್ಗೆ ಅಲ್ಲಿ ರೌಂಡ್ ಮಾರ್ಕ್ ಹಾಕಿ, ನೀವು ಬರ್ದಿರೋದ್ರಲ್ಲಿ ರೌಂಡ್ ಮಾರ್ಕ್ ಹಾಕಿ ಕರೆಕ್ಷನ್ ಯಾರು ಮಾಡ್ತಾ ಕೂರಲ್ಲ, ರೈಟ್? Then ಯಾಕೆ ನೀವು ಲೈಕ್ ಹೆಂಗೆ ಮಾಡಬೇಕು, ಈ ಥರ ಮಾಡಿದ್ರೆ ತಪ್ಪಾಗುತ್ತಾ, ಈ ಥರ ಮಾಡಿದ್ರೆ ತಪ್ಪಾಗುತ್ತಾ ಅಂತ ಯಾಕೆ ಯೋಚನೆ ಮಾಡ್ತೀರಾ? ನೀವು ಯಾವ ಥರ ಮಾಡಿದ್ರೂ ಅದು ಸರಿನೇ ಇದೆ, ಅದರಲ್ಲಿ ಏನೂ ತಪ್ಪಾಗಲ್ಲ. I mean, ನಾನು ಏನು ಹೇಳ್ತಿದ್ದೀನಿ ಅಂತ ಅಂದರೆ, ನಾನು ಅಲ್ಲಿ ಸ್ಕ್ರಿಪ್ಟಿಂಗ್ ಅಂತ ಹೆಡಿಂಗ್ ಹಾಕಬೇಕಾ, ನಾನು ಡಿಸೈರ್ ಮೇಲ್ ಬರಿಬೇಕಾ, ನಾನು ಫಸ್ಟ್ ಈಗ ನನಗೆ ಮಲ್ಟಿಪಲ್ ಡಿಸೈರ್ಸ್ ಇದೆ, ಫಸ್ಟ್ ನಾನು ಈ ಡಿಸೈರ್ ಬಗ್ಗೆ ನಾನು ಅಫರ್ಮೇಷನ್ಸ್ ಬರಿತೀನಿ, ನೆಕ್ಸ್ಟ್ ಈ ಡಿಸೈರ್ ಬಗ್ಗೆ ಬರೀಲ್ಲ, ಆ ಥರ ಬರೆದ್ರೆ ವರ್ಕ್ ಆಗುತ್ತಾ, ಈ ಥರ ಸಾವಿರ ಡೌಟ್ಸ್ ಇದೆ ಅಲ್ಲ ನಿಮಗೆ. ಬಟ್ ರಿಯಲಿ ಹೇಳ್ತೀನಿ, ನೀವು ಅಲ್ಲಿ ಬರೀತಾ ಇರೋದು ನಿಮ್ಮ ಮೈಂಡ್ನ ರೀಪ್ರೋಗ್ರಾಮ್ ಮಾಡೋದಕ್ಕೋಸ್ಕರ, ಬೇರೆ ಯಾವುದಕ್ಕೂ ಅಲ್ಲ. ಆ್ಯಂಡ್ ಅದು ನಿಮ್ಮ ಕಂಫರ್ಟ್, ನಿಮಗೆ ಹೇಗೆ ಇಷ್ಟ ಬರುತ್ತೆ, ಹೇಗೆ ಚೆನ್ನಾಗಿ ಅನಿಸುತ್ತೆ ಹಾಗೆ ಬರೀತಾ ಹೋಗಿ. ಯಾರನ್ನೂ ಕೇಳೋದು ಬೇಕಾಗಿಲ್ಲ ನಾನು ಯಾವ ಥರ ಬರಿಬೇಕು, ಫಸ್ಟ್ ಈ ಅಫರ್ಮೇಷನ್ ಬರೆಯೋದಾ, ಸೆಕೆಂಡ್ ಈ ಅಫರ್ಮೇಷನ್ ಬರೆಯೋದಾ, ಈ ಅಫರ್ಮೇಷನ್ ಜೊತೆ ಈ ಅಫರ್ಮೇಷನ್ ಬರೆದ್ರೆ ವರ್ಕ್ ಆಗಲ್ವಾ, ಆ ಥರ ಯಾವ ರೂಲ್ಸು ಇಲ್ಲ. ನಾನು ಹೇಳಿದ್ದೆ ಸ್ಯಾಟರ್ಡೆ ವೀಡಿಯೋ ಮಾಡ್ತೀನಿ ಅಂತ, ಬಟ್ ಲಿಟ್ರಲಿ ನಂಗೆ ಯಾಕೋ ವೀಡಿಯೋ ಮಾಡ್ಬೇಕು, ವೀಡಿಯೋ ಮಾಡ್ಬೇಕಂತ ತುಂಬ ಅನಿಸ್ತಿತ್ತು. ಅದು ಸ್ಕ್ರಿಪ್ಟಿಂಗ್ ಬಗ್ಗೆ, ಅದಕ್ಕೋಸ್ಕರ ವೀಡಿಯೋ ಫಿಲ್ಮ್ ಮಾಡ್ತಿದ್ದೀನಿ ಆ್ಯಂಡ್ ಅಪ್ಲೋಡ್ ಮಾಡ್ತೀನಿ ಕೂಡ ಬೇಗ. ನೋಡಿ, it's not ನಿಮ್ಮ ಕಂಫರ್ಟಿಗೋಸ್ಕರ ನೀವು ಸ್ಕ್ರಿಪ್ಟಿಂಗ್ ಮಾಡ್ತಿದ್ದೀರಪ್ಪ, ನಿಮ್ಮ ಮೈಂಡ್ನ ರೀಪ್ರೋಗ್ರಾಮ್ ಮಾಡೋದಕ್ಕೋಸ್ಕರ ಸ್ಕ್ರಿಪ್ಟಿಂಗ್ ಮಾಡ್ತಿದ್ದೀರಾ. ಯಾರು ಪ್ರೈಸ್ ಕೊಡಲ್ಲ, ಯಾರಿಗೂ ನೀವು ತೋರಿಸ್ತಾ ಇಲ್ಲ. ಸೊ ದಯವಿಟ್ಟು ಹೆಂಗೆ ಬರೀತೀರಾ ಅನ್ನೋದನ್ನ ದಯವಿಟ್ಟು ಕೇರ್ ಮಾಡೋದು ಬಿಟ್ಬಿಡಿ. ಓಕೆ, ಫಸ್ಟ್ ಆಫ್ ಆಲ್ ಒಂದು ವಿಷಯ ಹೇಳ್ತೀನಿ, ಇಷ್ಟು ಸ್ಪೆಸಿಫಿಕ್ ಟೈಮ್ಸ್ ಬರಿಬೇಕು ಆ ಥರ ರೂಲ್ಸ್ ಇಲ್ಲ. ನನಗೆ ಗೊತ್ತು, ನನಗೆ ಲಾ ಆಫ್ ಅಟ್ರಾಕ್ಷನ್ ಅಂತ ಹೇಳೋಕೆ ಇಷ್ಟ ಇಲ್ಲ, ಬಟ್ ಲಿಟ್ರಲಿ ಹೇಳ್ತೀನಿ, ಒಂದಿಷ್ಟು ಕೋಚಸ್ ಇದ್ದಾರೆ, ಅವ್ರು ಹೇಳ್ತಾರೆ 11 ಟೈಮ್ಸ್ ಬರೀರಿ, ಇಷ್ಟು ಟೈಮ್ಸ್ ಬರೀರಿ, ಲೈಕ್ ಆ ರೂಲ್ಸ್ ಇದೆಯಲ್ಲ ಒಂದಿಷ್ಟು 5-5 ರೂಲ್, 3-3 ರೂಲ್, ಅಂದರೆ ಇಷ್ಟು ಗಂಟೆಗೆ ಬರೀರಿ, ಇಷ್ಟು ಗಂಟೆಗೆ ಇಷ್ಟು ಟೈಮ್ಸು ಬರೀರಿ, ಈ ಟೈಮಲ್ಲಿ ಬರೀರಿ, ಇಷ್ಟು ದಿನ ಬರೀರಿ, ಈ ಥರ ಎಲ್ಲ ಹೇಳೋದು ನನಗಿಷ್ಟ ಆಗಲ್ಲ. ಲಿಟ್ರಲಿ ನೋಡಿ, ಇದು ನಿಮ್ಮ ರಿಯಾಲಿಟಿ. ನೀವಿಲ್ಲಿ ಬಾಸ್, ನೀವಿಲ್ಲಿ ಕ್ರಿಯೇಟರ್, ನೀವಿಲ್ಲಿ ಗಾಡ್, ನೀವಿಲ್ಲಿ ಎಲ್ಲ, ಯಾರೂ ಅಲ್ಲ. ಸೊ ನೀವೇನು ಹೇಳ್ತೀರಾ ಅದು ಮಾತ್ರ ಇಲ್ಲಿ ಸತ್ಯ ಆಗೋದು, ಬೇರೆಯವ್ರು ಹೇಳೋದಲ್ಲ. ಬೇರೆಯವ್ರು ಸಾವಿರ ಹೇಳ್ತಾರೆ, ಅದನ್ನು ನೀವು ಅಕ್ಸೆಪ್ಟ್ ಮಾಡ್ಕೊತೀರಾ, yes that's true for me ಅಂತ, ಎಸ್ ಅದು ನಿಜ ಅಂತ ಅಕ್ಸೆಪ್ಟ್ ಮಾಡ್ಕೊತೀರಾ, ಅದು ನಿಜ ಆಗುತ್ತೆ. ಇಲ್ಲ ಇದಕ್ಕೂ ನನಗೂ ಏನು ಸಂಬಂಧ ಇಲ್ಲ ಅಂದರೆ ಅದು ನಿಮ್ಮ ರಿಯಾಲಿಟಿಯಲ್ಲಿ ಸುಳಿಯೋದೇ ಇಲ್ಲ. ಅರ್ಥ ಆಯ್ತಾ? ಸೊ ನೀವು ಮಾಡಬೇಕಾಗಿರೋದು, ಯಾರೋ ಹೇಳಿದ್ರು ಇಷ್ಟು ದಿನ ಬರಿಬೇಕು, ಇಷ್ಟು ಟೈಮ್ ಬರಿಬೇಕು, ಇಷ್ಟು ಸತಿನೇ ಬರಿಬೇಕು, ಈ ಟೈಮಿಂಗ್ಸಲ್ಲೇ ಬರಿಬೇಕು, ಆ ಥರ ಯಾವ ರೂಲ್ಸು ಇಲ್ಲ ಸ್ಕ್ರಿಪ್ಟಿಂಗಿಗೆ. ಸಪೋಸ್ ನೀವೇನಾದರೂ ಅದೇ ಟೈಮಿಂಗ್ಸಿಗೆ ಬರಿಬೇಕು ನಾನಂತ ಬರ್ಕೊಂಡು ಕೂತ್ಕೊಂಡ್ರೆ ಏನೂ ಆಗಲ್ಲ. ಸುಮ್ಮನೆ ನಿಮ್ಮ ಎಲ್ಲಿರೋ ಎಕ್ಸ್ಟ್ರಾ ಲಿಮಿಟ್ಸ್ ಹಾಕೊಂಡು ಬರಿತಿದ್ದೀರಾ. ಇಷ್ಟೇ ಟೈಮ್ ಬರಬೇಕಂತ ಯಾವ ರೂಲ್ಸು ಇಲ್ಲ, ಇಷ್ಟೇ ದಿನ ಬರಿಬೇಕಂತನೂ ಯಾವ ರೂಲ್ಸ್ ಇಲ್ಲ. ಡೈಲಿ ಬರೀರಿ, ನಿಮ್ಮ ಮೈಂಡ್ ಹೆಂಗೆ ಅಫರ್ಮೇಷನ್ಸ್ ಹೇಳೋದನ್ನ ಇಷ್ಟು ದಿನ ಹೇಳಬೇಕು, ಇಷ್ಟು ಟೈಮ್ ಹೇಳಬೇಕಂತ ಹೇಳ್ಕೊಂಡು ಹೇಳ್ತೀರಾ? ಇಲ್ಲ ಅಲ್ಲ. ವಿಸುಲೈಸ್ ಮಾಡ್ಬೇಕಾದ್ರೆ ಇಷ್ಟು ದಿನ ಮಾಡಬೇಕು, ಇಷ್ಟು ಟೈಮ್ ಮಾಡ್ಬೇಕಂತ ಮಾಡ್ತೀರಾ? ಇಲ್ಲ ಅಲ್ಲ. ಬಟ್ ಸ್ಕ್ರಿಪ್ಟಿಂಗಿಗೆ ಯಾಕೆ ಇಷ್ಟು ದಿನ ಮಾಡಬೇಕು, ಎಷ್ಟು ಟೈಮ್ಸ್ ಮಾಡಬೇಕು? ನೋ ವೇ, ಅದಕ್ಕೆ ಟೈಮಿಂಗ್ಸ್ ಅನ್ನೋದಿಲ್ಲ. ಜಸ್ಟ್ ಸ್ಕ್ರಿಪ್ಟ್ ಮಾಡ್ತೀರಾ, ಡೈಲಿ ಮಾಡ್ತಾ ಹೋಗಿ, ಡೈಲಿ ಬರೀತಾ ಹೋಗಿ, ಡೈಲಿ ಹೇಳ್ಕೊಂಡು ಹೋಗಿ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ನೆಕ್ಸ್ಟ್ ಇಂಪಾರ್ಟೆಂಟ್ ವಿಷಯ ಏನಂತ ಅಂದರೆ ಸ್ಕ್ರಿಪ್ಟಿಂಗ್ನ ಯಾವ ರೀತಿ ಮಾಡ್ತಾ ಹೋಗಬೇಕು ಅಂತ. ಇಟ್ಸ್ ನಿಮ್ಮ ಕಂಫರ್ಟ್ ಅಲ್ವಾ? ಈಗ ನಾನು ಸ್ಕ್ರಿಪ್ಟಿಂಗ್ ಮಾಡ್ತೀನಿ ಅಂದರೆ ಅದು ನನ್ನ ಕಂಫರ್ಟ್, ನೀವು ಸ್ಕ್ರಿಪ್ಟಿಂಗ್ ಮಾಡ್ತೀರಾ ಅಂದರೆ ನಿಮ್ಮ ಕಂಫರ್ಟ್. ಓಕೆ, ನಾನು ಲೈಕ್ ಲಿಟ್ರಲಿ ಸ್ಟೋರಿ ಬರ್ದಂಗೂ ಬರ್ಕೊಂಡು ಹೋಗ್ಬೋದು, ಅಥವಾ ಪಾಯಿಂಟ್ಸ್ ಮಾಡಿಕೊಂಡು ಬರ್ಕೊಂಡು ಹೋಗ್ಬೋದು, ಅಥವಾ ಒಂದೊಂದೇ ಬರ್ಕೊಂಡು ಹೆಡ್ಡಿಂಗ್ ಹಾಕಿ ಬರ್ಕೊಂಡು ಹೋಗ್ಬೋದು, what ever. ಅದಕ್ಕೆ ಇದೇ ಥರ ಮಾಡಬೇಕು ಅನ್ನೋ ಯಾವ ರೂಲ್ಸು ಇಲ್ಲ. ಅರ್ಥ ಆಯ್ತಾ? ಹೀಗೆ ಮಾಡಬೇಕು, ಹಿಂಗೆ ಮಾಡಿದ್ರೆ ವರ್ಕ್ ಆಗುತ್ತೆ, ಆ ಥರ ಯಾವುದೂ ಇಲ್ಲ. ಓಕೆ, ಲಿಟ್ರಲಿ ಈಗ ನಾನು ಸ್ಟೋರಿ ಬರಿತೀನಿ. ಈಗ ನನಗೆ ಈಗ ಫಾರ್ ಎಕ್ಸಾಂಪಲ್ ತಗೊಳ್ಳಿ, ನನಗೆ ಲಾಂಗ್ ಹೇರ್ಸ್ ಬೇಕು, ನನಗೆ ಸ್ಕಿನ್ ಟೋನ್ ಇಂಪ್ರೂವ್ ಆಗಬೇಕು, ಎಕ್ಸಾಂಪಲ್ಸ್ ಕೊಡ್ತಿದ್ದೀನಿ, ಮನಿ ಬೇಕು. ಸೊ ಇಷ್ಟು ಡಿಸೈರ್ಸ್, ಈಗ ಮೂರಂತ ಅನ್ಕೋಣ, ಓಕೆನಾ? ಇಷ್ಟು ಡಿಸೈರ್ಸ್ ಇದೆ ನನಗೆ. ಈಗ ನಾನು ಏನಂತ ಬರಿತೀನಿ? ನನ್ನ ಹೇರ್ ಸಖತ್ತಾಗಿದೆ, ನನ್ನ ಸ್ಕಿನ್ ನನ್ನ ಡಿಸೈರ್ಡ್ ಸ್ಕಿನ್ ಟೋನ್ ಇದೆ, ನನ್ನ ಡಿಸೈರ್ಡ್ ಸ್ಕಿನ್ ಕಲರ್ ಇದೆ, ನಂಗೆ ಯಾವ ಥರ ಬೇಕು ಅಂದ್ಕೊಂಡಿದ್ದೀನೋ ಆ ಥರ ಲೈಫ್ ನಾನು ಲೀಡ್ ಮಾಡ್ತಿದ್ದೀನಿ, ದುಡ್ಡು ನನ್ನ ಹತ್ರ ನಾರ್ಮಲ್ ಆಗಿ ಬರುತ್ತೆ, ನನ್ನ ದುಡ್ಡಿಗೆ ಮ್ಯಾಗ್ನೆಟ್, ಇಷ್ಟು ಸ್ಟೋರಿ ಥರ ನಾನು ಬರೆದು ಬಿಟ್ಬಿಡ್ತೀನಿ. ಅಥವಾ ಲೈಕ್ ಜಸ್ಟ್ ಸ್ಕ್ರಿಪ್ಟ್ ಲೈಕ್ ಒಂದೊಂದೇ ಅಫರ್ಮೇಷನ್ ಬರ್ಕೊಂಡು ಹೋಗೋದು, ನನಗೆ ಇಷ್ಟುದ್ದ ಹೇರ್ಸ್ ಇದೆ ನನಗೆ, ಅಂದರೆ ಅದನ್ನು ಲೈಕ್ ಏನು ಫುಲ್ ಎಲಾಬ್ರೇಟ್ ಮಾಡ್ಕೊಂಡು ಹೋಗೋದು, ಲೈಕ್ ಶಾರ್ಟ್ ಫಾರ್ಮಲ್ಲಿ ಬರೀಬೋದು, ಎಲಾಬ್ರೇಟ್ ಕೂಡ ಮಾಡ್ಕೊಂಡು ಬರ್ಬೋದು. ಈಗ ನನ್ನ ಡಿಸೈರ್ಡ್ ಹೇರ್ ಇದೆ, ನನ್ನ ಡಿಸೈರ್ಡ್ ಸ್ಕಿನ್ ಇದೆ ಅಂತಲೂ ಬರಿಬೋದು. ಅಥವಾ ಜಸ್ಟ್ ಲೈಕ್ ನನ್ನ ಕೂದಲು ಉದ್ದ ಇದೆ, ನನ್ನ ಕೂದಲು ದಪ್ಪ ಇದೆ, ನನ್ನ ಕೂದಲು ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟ್ ಇದೆ, ತುಂಬ ಸ್ಮೂತ್ ಇದೆ, ನನ್ನ ಕೂದಲು ತುಂಬ ಹೆಲ್ತಿ ಆಗಿದೆ, ಈ ಥರ ಬರ್ಕೊಂಡು ಹೋಗ್ಬೋದು. ಈಗ ನನ್ನ skin tone desired skin tone ಇದೆ ಅನ್ನೋದು ಬದಲು ನನ್ನ ಸ್ಕಿನ್ ತುಂಬ ಕ್ಲಿಯರ್ ಆಗಿದೆ, ನನ್ನ skin glass skin ಇದೆ ನನಗೆ, ನನ್ನ ಸ್ಕಿನ್ ಡಿವೈನ್ ಆಗಿದೆ, ಹೆಲ್ತಿ ಆಗಿದೆ, ಲೈಕ್ ಫುಲ್ ಕ್ಲಿಯರ್ ಇದೆ, ತುಂಬ ಗ್ಲೋಯಿಂಗ್ ಇದೆ, ತುಂಬ ರೇಡಿಯಂಟ್ ಇದೆ, ಈ ಥರ ನೀವು ಎಕ್ಸಾಗ್ರೇಟ್ ಮಾಡ್ಕೊಂಡು ಬರ್ಕೊಂಡು ಹೋಗ್ಬೋದು. ಅಥವಾ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ನನ್ನ ಡಿಸೈರ್ಡ್ ಸ್ಕಿನ್ ನನಗಿದೆ ಅಂತ ಕೂಡ ಬರಿಬೋದು. ಓಕೆ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಅರ್ಥ ಆಗುತ್ತೆ. ನೀವು ಡಿಸೈರ್ಡ್ ಸ್ಕಿನ್ ಅಂದ್ರೂ ಅದಕ್ಕೆ ಆಲ್ರೆಡಿ ಐಡಿಯಾ ಇದೆ, ನಿಮ್ಮ ಡಿಸೈರ್ಡ್ ಸ್ಕಿನ್ ಯಾವ್ದಂತ ಅದು ಆಲ್ರೆಡಿ ಗೊತ್ತಿದೆ, ಅದಕ್ಕೆ ಅದನ್ನು ಮ್ಯಾನಿಫೆಸ್ಟ್ ಮಾಡಿಕೊಡುತ್ತೆ. ಅಥವಾ ಇಲ್ಲ ನಿಮ್ಗೆ ಆ ಥರ ಇಲ್ಲ ಅಂದರೆ ನೀವು ಎಕ್ಸಾಗರೇಟ್ ಮಾಡಿಕೊಂಡು ಲೈಕ್ ಉದ್ದಕ್ಕೆ ಎಳ್ಕೊಂಡು ಕೂಡ ನೀವು ಬರ್ಕೊಂಡು ಹೋಗ್ಬೋದು. ಓಕೆನಾ? ಲೈಕ್ ಹಿಂಗೆ ಬರಬೇಕಂತಿಲ್ಲ, ಹಾಗೆ ಸ್ಟೋರಿ ಥರನೂ ಬರಿಬೋದು. ಈಗ ನೀವು ಕತೆಗಳನ್ನ ಓದಿರ್ತೀರಲ್ಲ ಬುಕ್ಸಲ್ಲೆಲ್ಲ, ಕತೆಗಳನ್ನ ಹೆಂಗೆ ಬರ್ದಿರ್ತಾರೆ, ಒಂದೂರಲ್ಲಿ ಇವರಿದ್ರು, ಇವ್ರಿಗೆ ಈ ಥರ ಲೈಕ್ ಇಷ್ಟು ಚೆನ್ನಾಗಿದ್ರು, ಅವ್ರ ಮನೆ ಹಿಂಗಿತ್ತು, ಈ ಥರ ಡಿಸ್ಕ್ರೈಬ್ ಮಾಡ್ತಾರಲ್ಲ, ನೀವು ಬೇಕಿದ್ರೆ ಅದೇ ಥರ ಡಿಸ್ಕ್ರೈಬ್ ಮಾಡ್ಕೊಳ್ಳಿ ನಿಮ್ಮನ್ನ. ಲೈಕ್ ಒಬ್ರು ಹುಡುಗ ಇದ್ರು, ಒಬ್ರು ಹುಡುಗಿ ಇದ್ರು, ಅವ್ರು ಹಿಂಗಿದ್ರು, ಅವ್ರು ಈ ಥರ ಇದ್ರು, ಅದು ನಾನು ಆ ಥರ ಲೈಕ್ ಆ ಹೆಸರು ಹೇಳ್ಕೊಂಡು ಲೈಕ್ ಓಕೆ, ಜಸ್ಟ್ ಒಂದು ಎಕ್ಸಾಂಪಲ್ XYZ name, ನಾನು ನೇಮ್ ಹೇಳಲ್ಲ, but just take it XYZ ಅಂತ ತಗೊಳ್ಳಿ. XYZ ತುಂಬ ಚೆನ್ನಾಗಿದ್ದಾರೆ, XYZಗೆ ಅವ್ರು ಅನ್ಕೊಂಡಿದ್ದ ಥರ ಹೇಳಿದೆ, XYZ ತುಂಬ ಲೈಕ್ ವರ್ಡಲ್ಲೇ ಸಖತ್ತಾಗಿರೋ ಹುಡುಗ ಹುಡುಗಿ, what ever ನಿಮ್ಗೆ ಏನು ಅನಿಸುತ್ತೋ ಅದನ್ನು ಜಸ್ಟ್ ಬರ್ಕೊಂಡು ಹೋಗಿ. ಆ್ಯಂಡ್ ಅದಿರೋದು ನಿಮ್ಗೆ ಅನ್ಸೋದನ್ನ ಬರ್ಕೊಂಡು ಹೋಗೋಕ್ಕೆ. ಅಲ್ಲಿ ನೀವೇನು ಮಾಟ ಮಂತ್ರ ಮಾಡ್ತಿದ್ದೀರಾ, ಮ್ಯಾಜಿಕ್ ಮಾಡ್ತಿದ್ದೀರಾ? ಸ್ಪೆಸಿಫಿಕ್ ಟೈಮಿಂಗ್ಸ್ ನೋಡಿ ಬರೆಯೋಕ್ಕೆ, ಸ್ಪೆಸಿಫಿಕ್ ದಿನ ನೋಡ್ಕೊಂಡು ಬರೆಯೋಕ್ಕೆ, ಸ್ಪೆಸಿಫಿಕ್ ಏನು ಇನ್ನೇನೇನು ಡೇ ನೋಡ್ಕೊಂಡು ಬರೆಯೋದಕ್ಕೆ, ಲೈಕ್ ಇಷ್ಟು ಡೇಸ್ ಬರಿಬೇಕು ನಾನು, ಅವಾಗ ಮಾತ್ರ ವರ್ಕ್ ಆಗೋದು. ಈ ಮೈಂಡ್ಸೆಟ್ಟಿಂದ ಯಾವಾಗ ಹೊರಗಡೆ ಬರ್ತೀರಾ? ನೋ, ನಿಮ್ಗೆ ಡೈಲಿ ಬರೀರಿ. ನಿಮಗೆ 3 ಸತಿ ಬರಿಬೇಕು ದಿನಕ್ಕೆ, ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಬರಿಬೇಕನ್ಸುತ್ತಾ ಬರೀರಿ, ಅಥವಾ ಬೆಳಿಗ್ಗೆ ರಾತ್ರಿ ಅಷ್ಟೇ ಬರಿಬೇಕನ್ಸುತ್ತಾ ಬರೀರಿ, ನೀನು ಯಾವ್ದಾದ್ರು ಟೈಮಲ್ಲಿ ಬರಿಬೇಕನ್ಸುತ್ತಾ ಬರೀರಿ. ಅದು ನಿಮಗೆ ಇಷ್ಟ ಪಟ್ಟ ಹಾಗೆ, ನಿಮ್ಗೆ ಅನ್ಸ್ದಂಗೆ, ನಿಮ್ಗೆ ಹೆಂಗೆ ಅನ್ಸುತ್ತೆ, ನಾನು ಬೆಳಗ್ಗೆನೂ ಬರಿಬೇಕನ್ಸುತ್ತಾ ಬರೀರಿ, ನೈಟ್ ಬರಿಬೇಕನ್ಸುತ್ತಾ ಬರೀರಿ, ಮಧ್ಯಾಹ್ನ ಬರಿಬೇಕನ್ಸುತ್ತಾ ಬರೀರಿ. ಬಟ್ ಒನ್ ಥಿಂಗ್ ನೆನಪಲ್ಲಿ ಇಟ್ಕೊಂಡಿರಿ, ನಿಮ್ಮ ಯೋಚನೆ ಮಾತ್ರ ತುಂಬ ಇಂಪಾರ್ಟೆಂಟ್ ಇಲ್ಲಿ. ನೀವು ಯಾವ ಥರ ಯೋಚನೆ ಮಾಡ್ತೀರಾ ಬರ್ದಾದ್ಮೇಲೂ ಕೂಡ ನೀವು ಹೆಂಗೆ ಯೋಚನೆ ಮಾಡ್ತೀರಾ ಅನ್ನೋದು. ಈಗ ಆಲ್ರೆಡಿ ಎಕ್ಸಾಂಪಲ್ ಕೊಡ್ತಿದ್ದೀನಿ. ಈಗ ಜರ್ನಲಲ್ಲಿ ಬರ್ದಿದ್ದೀರಾ, ನನ್ನ ಡಿಸೈರ್ಡ್ ಸ್ಕಿನ್ ನನಗಿದೆ ಅಂತ ಆಲ್ರೆಡಿ ನೀವು ಜರ್ನಲಿಂಗ್ ಮಾಡಿದ್ದೀರಾ, ಬರ್ದಿದ್ದೀರಾ, ಸ್ಕ್ರಿಪ್ಟ್ ಮಾಡಿಟ್ಟಿದ್ದೀರಾ. ನೆಕ್ಸ್ಟ್ ಅದ್ರ ಯೋಚನೆ ಬಂದಾಗ, ನಿಮ್ಮ ಸ್ಕಿನ್ ಬಗ್ಗೆ ಯೋಚನೆ ಬಂದಾಗ ಅಥವಾ ಸ್ಕಿನ್ ನೋಡ್ಕೊಂಡಾಗ ನೀವೇನು ಥಿಂಕ್ ಮಾಡಬೇಕು, ನನ್ನ ಡಿಸೈರ್ಡ್ ಸ್ಕಿನ್ ಇದೆ, ನನ್ನ ಸ್ಕಿನ್ ನನಗೆ ತುಂಬ ಇಷ್ಟ, ನನ್ನ ಡಿಸೈರ್ಡ್ ಸ್ಕಿನ್ ನನಗಿದೆ ಅಂತ ಹೇಳ್ಕೊಬೇಕು. ಡೌಟ್ಸ್ ಬಂದಾಗ ನನ್ನ ಸ್ಕಿನ್ ನನಗೆ ತುಂಬ ಇಷ್ಟ, ನನ್ನ ಡಿಸೈರ್ಡ್ ಸ್ಕಿನ್ ಇದೆ ಅನ್ಕೊಬೇಕು. ಕ್ವಶನ್ಸ್ ಬಂದಾಗ ನನ್ನ ಡಿಸೈರ್ಡ್ ಸ್ಕಿನ್ ಆಲ್ರೆಡಿ ಇದೆ ಅಂತ ಅನ್ಕೊಬೇಕು. ಅಕಸ್ಮಾತ್ ನಿಮ್ಮ ಸ್ಕಿನ್ನಲ್ಲಿ ಏನೂ ಚೇಂಜಸ್ ಆಗದೇ ಇರಲಿ, ಆಗಲೂ ಕೂಡ ನನ್ನ ಡಿಸೈರ್ಡ್ ಸ್ಕಿನ್ ನನಗಿದೆ ಅಂತ ಅನ್ಕೊಬೇಕು. ಅಥವಾ ಜಸ್ಟ್ ಯಾರೋ ನಿಮಗೆ ಬಂದು ನಿಮ್ಮ ಸ್ಕಿನ್ ಬಗ್ಗೆ ಕಮೆಂಟ್ ಮಾಡಿದ್ರು, ನಿನ್ನ ಸ್ಕಿನ್ ಏನು ಇಷ್ಟು ಖರಾಬಾಗಿದೆ ಅಂತ, ಆಗಲೂ ಕೂಡ ನನ್ನ ಡಿಸೈರ್ಡ್ ಸ್ಕಿನ್ ನನಗಿದೆ ಅನ್ಕೊಬೇಕು. ಸಪೋಸ್ ನೀವು ಅಫರ್ಮ್ ಮಾಡ್ತಿರೋದಕ್ಕೆ ಅಪೋಸಿಟ್ ಏನಾದರೂ ನಿಮಗೆ ಕಾಣಿಸಿದ್ರೆ, ನನ್ನ ಸ್ಕಿನ್ ಅಂತರ ಲೈಕ್ ನೀವು ಅಫರ್ಮ್ ಮಾಡ್ತಿರ್ತೀರಾ, ಲೈಕ್ ಈಗ ಸ್ಕಿನ್ ಗ್ಲೋಗೆ ಅಫರ್ಮ್ ಮಾಡ್ತಿದ್ದೀರಾ, ಇದ್ದಕ್ಕಿದ್ದಂಗೆ ಸ್ಕಿನ್ ಲೈಕ್ ಒಂಥರ ಗ್ಲೋ ಆಗದೆ ಫುಲ್ ಡಲ್ ಆಗ್ತಾ ಹೋಗೋದು. ಸೊ ಆಗಲೂ ಕೂಡ ನೀವು ನಿಮ್ಮ ಅಫರ್ಮೇಷನ್ಸ್ಗೆ Like I just want to say, ಯೋಚನೆ ಮಾಡೋದು ಯಾವ ರೀತಿ ಯೋಚನೆ ಮಾಡಬೇಕಂದ್ರೆ, ನೀವು ಆ ಸ್ಕ್ರಿಪ್ಟಿಂಗಲ್ಲಿ ಏನು ಬರ್ದಿದ್ದೀರಾ ಅದೇ ನಿಮ್ಮ ಯೋಚನೆ ಆಗಿರಬೇಕು. ಆಗ ಮಾತ್ರ ನೀವು ಸಕ್ಸಸ್ಫುಲಿ ಮ್ಯಾನಿಫೆಸ್ಟ್ ಮಾಡ್ತೀರಾ. ಅಕಸ್ಮಾತ್ ಏನಾದರೂ ಸ್ಕ್ರಿಪ್ಟಿಂಗ್ ಮಾಡಿ ನನ್ನ ಸ್ಕಿನ್ ಚೆನ್ನಾಗಿಲ್ಲ, ಪ್ರತಿ ಸತಿನೂ ನನ್ನ ಸ್ಕಿನ್ ಏನೋ ನೋಡು ನಾನು ಅಫರ್ಮ್ ಮಾಡ್ತಿದ್ದೀನಿ, ಏನೂ ವರ್ಕೇ ಆಗ್ತಿಲ್ಲ, ಏನೂ ಚೇಂಜಸ್ಸೇ ಆಗ್ತಿಲ್ಲ, ಈ ಥರ ಅಂದ್ಕೊಳೋದ್ರಿಂದ ನಾನು ಅಫರ್ಮ್ ಮಾಡ್ತಿದ್ದೀನಿ, ನನಗೇನು ರಿಯಾಲಿಟಿಯಲ್ಲಿ ಚೇಂಜಸ್ ನೋಡ್ತಿಲ್ಲ, ನನಗೆಲ್ಲ ಬಂದು ಕಮೆಂಟ್ ಮಾಡ್ತಿದ್ದಾರೆ, ಇನ್ನೂ ಏನೂ ಆಗಿಲ್ಲ, ಇನ್ನೂ ಏನೂ ಆಗ್ತಿಲ್ಲ ಅಂತ ಅನ್ಕೊತಿದ್ರೆ ಖಂಡಿತ ಏನೂ ಆಗಲ್ಲ. ಸೀರಿಯಸ್ಲಿ ಸೀರಿಯಸ್ಲಿ ಏನೂ ಆಗೋದಿಲ್ಲ. ಓಕೆ, ಸ್ಕ್ರಿಪ್ಟಿಂಗ್ ಮಾಡ್ತೀರಾ, ಬಟ್ ಅದ್ರ ಜೊತೆ ನೀವು ಯೋಚನೆ ಹೇಗೆ ಮಾಡ್ತೀರಾ ಅದು ಕೂಡ ಮುಖ್ಯ. ಅಲ್ಲಿ ಸ್ಕ್ರಿಪ್ಟಿಂಗ್ ಮಾಡಿ ನೆಗೆಟಿವ್ ಥಿಂಕ್ ಮಾಡಿದ್ರೆ ಹೆಂಗೆ ಮ್ಯಾನಿಫೆಸ್ಟ್ ಮಾಡ್ತೀರಾ? ಸ್ಕ್ರಿಪ್ಟಿಂಗ್ ಮಾಡಿ ಲೈಕ್ 1 hour scripting ಮಾಡಿ ನೀನು ಉಳ್ದಿದ್ದ ಟೈಮಲ್ಲಿ ಲೈಕ್ ಫುಲ್ ನೆಗೆಟಿವ್ ಆಗಿ ಥಿಂಕ್ ಮಾಡಿ ಹೆಂಗೆ ಮ್ಯಾನಿಫೆಸ್ಟ್ ಮಾಡ್ತೀರಾ? ನೀವು ಅಲ್ಲಿ ಮ್ಯಾನಿಫೆಸ್ಟ್ ಮಾಡೋದು ನಿಮ್ಮ ಡಾಮಿನೆಂಟ್ ಥಾಟ್ಸ್. ಓಕೆ, ಅಲ್ಲಿ ನೀವು ಏನೇ ಮಾಡಿದ್ರೂ ಪ್ರಯೋಜನ ಇಲ್ಲ. ಮೈಂಡ್ಸೆಟ್ ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹೇಳ್ತಿದ್ದೀನಲ್ಲ, ಸ್ಕ್ರಿಪ್ಟಿಂಗ್ ಮಾಡ್ತೀರಾ, ಅದಕ್ಕೆ ಯಾವುದೇ ಥರ ರೂಲ್ಸ್ ಇಲ್ಲ. ಇದೇ ಥರ ಸ್ಕ್ರಿಪ್ಟಿಂಗ್ ಮಾಡಬೇಕು, ಇದೇ ಟೈಮಲ್ಲಿ ಬರಬೇಕು, ಇದೇ ಡೇ ಅಲ್ಲಿ ಬರಬೇಕು, ಇದೇ ಹವರಲ್ಲಿ ಬರಬೇಕಂತಿಲ್ಲ. ನಿಮ್ಗೆ ಎಷ್ಟು ಸತಿ ಅನ್ಸುತ್ತೆ ಬರೀರಿ ಡೈಲಿ. ಲೈಕ್ ನಿಮಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದೇ ಸತಿ ಸ್ಕ್ರಿಪ್ಟಿಂಗ್ ಮಾಡ್ಬೇಕನ್ಸುತ್ತಾ, ಒಂದೇ ಸತಿ ಮಾಡಿ. 3 ಸತಿ ಮಾಡ್ಬೇಕನ್ಸುತ್ತಾ, 3 ಸತಿ ಮಾಡಿ ಬಿಡಿ. ಮತ್ತೆ ನೈಟ್ ನೆನಪಾಗುತ್ತಾ ಬರೀರಿ, ಮತ್ತೆ ಮಧ್ಯಾಹ್ನ ನೆನಪಾಗುತ್ತಾ ಬರೀರಿ. ಇನ್ನು ಉಳಿದಿದ್ದೆಲ್ಲ ಮೈಂಡ್ಸೆಟ್ ಮೇಂಟೈನ್ ಮಾಡಿ. ಏನು ಕಷ್ಟ ನಿಮಗೆ? ಓಕೆ, ನೀವು ನಿಮಗೆ ಸ್ಪೆಸಿಫಿಕ್ ಡೌಟ್ಸ್ ಕ್ವಶನ್ಸ್ ಇರುತ್ತೆ, ಲೈಕ್ ನಾನು ಹೆಡ್ಡಿಂಗ್ ಬರಬೇಕಾ, ನಾನು ಇದೇ ಪ್ಯಾಟ್ರನಲ್ಲಿ ಬರಬೇಕಾ? ಯಾವ ಪ್ಯಾಟ್ರನು ಇಲ್ಲ, ಸೀರಿಯಸ್ಲಿ ಯಾವ ಪ್ಯಾಟ್ರನು ಇಲ್ಲ. ನೀವು ಪಾಸ್ಟ್ ಟೆನ್ಸಲ್ಲಾದ್ರು ಬರೀರಿ, ಫ್ಯೂಚರ್ ಟೆನ್ಸಲ್ಲಾದ್ರು ಬರೀರಿ, ಲೈಕ್ ಪ್ರೆಸೆಂಟ್ ಟೆನ್ಸಲ್ಲಾದರೂ ಬರೀರಿ, ಹೆಂಗಾದರೂ ಬರೀರಿ. ಸ್ಕ್ರಿಪ್ಟಿಂಗ್ ಮಾಡ್ತಿರೋರು ನೀವು, ಅದು ನಿಮ್ಮ ಕಂಫರ್ಟ್. ಓಕೆ, ನಿಮಗೆ ಅನ್ಸ್ದಂಗೆ ಬರೀರಿ. ಒಟ್ಟು ನೀವು ಡೈಲಿ ಬರಿಬೇಕು ಅಷ್ಟೆ. ಸ್ಕ್ರಿಪ್ಟಿಂಗ್ ಮಾಡ್ತಿದ್ದೀರ ರೈಟ್, ಡೈಲಿ ಬರೀರಿ, ಜೊತೆಗೆ ಮೈಂಡ್ಸೆಟ್ ಮೇಂಟೈನ್ ಮಾಡ್ಕೊಂಡು ಹೋಗಿ. ಸೊ ಇಷ್ಟು ಮಾಡೋದ್ರಿಂದ ನಿಮ್ಮ ಮ್ಯಾನಿಫೆಸ್ಟೇಷನ್ ನಿಮ್ಮ ಕೈಗೆ ಸೇರುತ್ತೆ. ಇಲ್ಲ ಅಂತ ಅಂದರೆ ಹಾಗೆ ಇದ್ದು ಲೈಕ್ ಅದರಲ್ಲೇ ಲೈಕ್ ಸ್ಕ್ರಿಪ್ಟಿಂಗ್ ಮಾಡ್ತೀನಿ, ಸ್ಟಿಲ್ ಏನೇನೋ ಥಿಂಕ್ ಮಾಡ್ತೀನಿ, ಸ್ಕ್ರಿಪ್ಟಿಂಗ್ ಮಾಡ್ತೀನಿ, ಏನೂ ಲೈಕ್ ಏನೂ ಚೇಂಜಸ್ ಕಾಣಿಸ್ತಿಲ್ಲ ಅಂದರೆ ಲಿಟ್ರಲಿ ಕಾಣಿಸಲ್ಲ. I don't know ನನಗೆ ಬೇರೆಯವ್ರು ಹೆಂಗೆ ಸ್ಕ್ರಿಪ್ಟಿಂಗ್ ಮಾಡೋದ್ರ ಬಗ್ಗೆ ಟೀಚ್ ಮಾಡ್ತಿದ್ದಾರೆ, ಯಾವ ಥರ ಹೇಳಿದ್ದಾರೆ, ಹೆಂಗೆ ಬರೆಯೋಕ್ಕೆ ಹೇಳಿದ್ದಾರೆ ನನಗೆ ಗೊತ್ತಿಲ್ಲ. ನಾನು ಯಾವ ಥರ ಬರೀರಿ ಅಂತಲೂ ಹೇಳಲ್ಲ, ಜಸ್ಟ್ ನಿಮ್ಮ ಯೋಚನೆ ಏನು ಅದನ್ನೇ ಬರೀರಿ ಅಲ್ಲಿ, ಬಟ್ ನಿಮ್ಮ ಪರವಾಗಿ ಬರೀರಿ. Like I don't say thank you universe ಅಂತ ಹೇಳಿ ಅಂತ ನಾನು ಬರೀರಿ ಅಂತ ಹೇಳಲ್ಲ. Thank you that these these that ಏನೂ ಹೇಳಿ ಅಂತ ನಾನು ಹೇಳಲ್ಲ. ನಿಮಗೆ ಅಫರ್ಮೇಷನ್ಸ್ ಹೆಂಗೆ ಬರುತ್ತಾ ಹಂಗೆ ಬರೀರಿ. ಮತ್ತು ನಾನು ಇದರಿಂದ ನಾನು ಎಲ್ಲೂ ಕೂಡ ನಾನು ಯೂನಿವರ್ಸಿಗೆ ಗ್ರೇಟ್ಫುಲ್ ಅಲ್ಲ ಆ ಥರ ನಾನು ಏನು ಮೆನ್ಷನ್ ಮಾಡ್ತಿಲ್ಲ. ಬಟ್ ಗ್ರ್ಯಾಟಿಟ್ಯೂಡ್ ಅಫರ್ಮೇಷನ್ಸ್ ಯೂಸ್ ಮಾಡಬೇಕು, ಎಮೋಷನ್ಸ್ ಅಫರ್ಮೇಷನ್ಸ್ ಯೂಸ್ ಮಾಡಬೇಕು, ಫೀಲಿಂಗ್ಸ್ ಇಟ್ಕೊಂಡು ಅಫರ್ಮೇಷನ್ಸ್ ಯೂಸ್ ಮಾಡಬೇಕು. ನೀವು ಬರಿತಿರ್ಬೇಕಾದ್ರೆ ಅದನ್ನು ಫೀಲ್ ಮಾಡಬೇಕು, ನೀವು ಬರಿತಿರ್ಬೇಕಾದ್ರೆ ಒಂದು ನಂಬಿಕೆ ಇಟ್ಟು ಅದನ್ನು ಬರಿಬೇಕು, ಅಥವಾ ನೀವು ಬರಿತಿರ್ಬೇಕಾದ್ರೆ ಅದಕ್ಕೆ ಎಮೋಷನ್ಸ್ ಕೊಟ್ಟು ನೀವು ಅದನ್ನು ಬರಿಬೇಕು, ಪ್ರತಿ ಸತಿ ನೀವು ಫೀಲ್ ಮಾಡ್ತಾ ವಿಸುಲೈಸ್ ಮಾಡ್ತಾ ಬರಿಬೇಕು, ಆ ಥರ ನಾನು ಏನೂ ಹೇಳಲ್ಲ. ಜಸ್ಟ್ ಬರೀರಿ, ಬರೆದು ಆ ಮೈಂಡ್ಸೆಟ್ಟಲ್ಲಿರಿ, ಅದಾಗೆ ಅದು ಮ್ಯಾನಿಫೆಸ್ಟ್ ಆಗುತ್ತೆ. ಆ್ಯಂಡ್ ನಿಮ್ಮ ಮೈಂಡಿಗೆ ರಿಪಿಟೇಷನ್ ತುಂಬ important. Just repeat in any possible way. ಅಂದರೆ ಲೈಕ್ ಅದನ್ನು ರಿಪೀಟ್ ಮಾಡಿ, ನಿಮಗೆ ಯಾವ ಥರ ಪಾಸಿಬಲ್ ಆಗುತ್ತೋ ರಿಪೀಟ್ ಮಾಡೋಕ್ಕೆ ಆ ಥರ ರಿಪೀಟ್ ಮಾಡಿ. ಸ್ಕ್ರಿಪ್ಟಿಂಗ್ ಮಾಡ್ತಿರೋ, ವಿಸುಲೈಸ್ ಮಾಡ್ತಿರೋ, ಲೈಕ್ ತಲೆಯಲ್ಲಿ ಥಿಂಕ್ ಮಾಡ್ತಿರೋ, ನಿಮಗೆ ಆ ವಿಷಯದ ಬಗ್ಗೆ ಥಿಂಕ್ ಮಾಡಿದ ತಕ್ಷಣ ನಿಮಗೆ ಫಸ್ಟ್ ಬರಬೇಕಾಗಿರುವಂತಹ ಥಾಟ್ ಬಂದುಬಿಟ್ಟು ನಿಮ್ಮ ಪರವಾಗಿರಬೇಕು, ಅಂದರೆ ನಿಮ್ಮ ಆಸೆಗಳ ಪರವಾಗಿರಬೇಕು, ಅದ್ರ ವಿರುದ್ಧವಾಗಿ ಇರಬಾರ್ದು. ಅರ್ಥ ಆಯ್ತಾ? I mean, ಈಗ ಹೇಳ್ತಿದ್ದೀನಿ, ನಾನು ಸ್ಕಿನ್ನ ಮ್ಯಾನಿಫೆಸ್ಟ್ ಮಾಡ್ತಿದ್ದೀನಿ, ನನಗೆ ಡಿಸೈರ್ಡ್ ಸ್ಕಿನ್ ಇದೆ ಅಂತ ನಾನು ಸ್ಕ್ರಿಪ್ಟ್ ಮಾಡ್ತಿದ್ದೀನಿ, ಅಥವಾ ವಿಸುಲೈಸ್ ಮಾಡ್ತಿದ್ದೀನಿ, ಅಥವಾ ಅಫರ್ಮೇಷನ್ಸ್ ಹೇಳ್ಕೊತಾ ಇದ್ದೀನಿ. ಆ ಥರ ನಾನು ಹೇಳ್ಕೊಂಡಾಗ, ನನ್ನ ಡಿಸೈರ್ಡ್ ಸ್ಕಿನ್ ಇದೆ ಅಂತ ನಾನು ಹೇಳ್ಕೊತಿದ್ದೀನಿ ಅಂದಾಗ, ನನಗೆ ಎಲ್ಲಿದ್ದಾಗಲೂ, ನಾನು ಯಾವುದೇ ಮೂಲೆಯಲ್ಲಿರಲಿ, ಓಕೆ, ನಾನು ಎಷ್ಟೇ ಬ್ಯುಸಿಯಾಗಿರಲಿ, ಯಾವುದೇ ಟೆನ್ಷನಲ್ಲಿರಲಿ, ನನ್ನ ಸ್ಕಿನ್ ಬಗ್ಗೆ ನನಗೆ ನೆನಪಾಯ್ತಂದರೆ ನನಗೆ ಫಸ್ಟ್ ಬರುವಂಥ ಥಾಟ್ ಬಂದುಬಿಟ್ಟು ನನಗೆ ಡಿಸೈರ್ಡ್ ಸ್ಕಿನ್ ನನಗಿದೆ ಅಂತ ಆಗಿರಬೇಕು, ಅದು ಬಿಟ್ಟು ಬೇರೆ ಏನೂ ಆಗಿರಬಾರ್ದು. ಆವಾಗ ನೀವು ಮ್ಯಾನಿಫೆಸ್ಟ್ ಮಾಡ್ತೀರಾ. ಅರ್ಥ ಆಯ್ತಾ? Manifestation is so simple. Be delusional, okay? I means just pretend. ನೀವು ಏನು ಅಂದ್ಕೊಂಡಿದ್ದೀರೋ ಹಾಗೆ ಇದ್ದೀರಾ ಅಂತ ಪ್ರಿಟೆಂಡ್ ಮಾಡಿ ಅಂತಲೂ ಹೇಳ್ಬೋದು, ಅಥವಾ ಜಸ್ಟ್ ನಿಮ್ಮ ಥಾಟ್ಸ್ನ ಫ್ಲಿಪ್ ಮಾಡಿ. It's nothing but pretending ಅಲ್ವಾ? ನಿಮ್ಮ ಥಾಟ್ಸ್ನ ಫ್ಲಿಪ್ ಮಾಡೋದ್ರಿಂದ you are just, ಅಂದರೆ ಏನು, ನೀವು ಟ್ರೈನ್ ಮಾಡ್ತಿದ್ದೀರಾ ನಿಮ್ಮ ಮೈಂಡಿಗೆ. ಆ್ಯಂಡ್ ನಿಜವಾಗ್ಲೂ ಟ್ರೈನ್ ಮಾಡೋದು ತುಂಬ ಅವಶ್ಯಕತೆ ಇದೆ. ನೀವು ಎಲ್ಲಿ ಲೈಕ್ ನೆಗೆಟಿವ್ ಥಾಟ್ಸ್ ಬಂದಾಗ ಅದನ್ನು ಎಂಟರ್ಟೈನ್ ಮಾಡ್ತೀರಾ, ಡೌಟ್ಸ್ ಬಂದಾಗ ಅದನ್ನು ಎಂಟರ್ಟೈನ್ ಮಾಡ್ತೀರಾ, ಫಿಯರ್ಸ್ ಬಂದಾಗ ಎಂಟರ್ಟೈನ್ ಮಾಡ್ತೀರಾ, ಕ್ವಶನ್ಸ್ ಬಂದಾಗ ಎಂಟರ್ಟೈನ್ ಮಾಡ್ತೀರಾ, ಅಪೋಸಿಟ್ ಆಗಿ ಏನೋ ನಡೆದ್ರೆ ಎಂಟರ್ಟೈನ್ ಮಾಡ್ತೀರಾ, ಅದನ್ನೆಲ್ಲ ಅಂತ ಅಂದಾಗ ಅದು ಮ್ಯಾನಿಫೆಸ್ಟ್ ಆಗಲ್ಲ. ಸೀರಿಯಸ್ಲಿ, ಇವತ್ತೇನು ನಿಮ್ಮ ಲೈಫಲ್ಲಿ ಮ್ಯಾನಿಫೆಸ್ಟ್ ಆಗಿಲ್ಲ, ಮ್ಯಾನಿಫೆಸ್ಟ್ ಮಾಡ್ತಿಲ್ಲ ಅಂದರೆ ನೀವು ಇಷ್ಟರಲ್ಲಿ ಏನೋ ಒಂದು ಮಾಡ್ತಿದ್ದೀರಾ, ಅಂದರೆ ಎಂಟರ್ಟೈನ್ ಮಾಡ್ತಿದ್ದೀರಾ. ಭಯ ಬಂದರೆ ಅದಕ್ಕೆ ಸ್ಟಾಪ್ ಮಾಡಿಸಲ್ಲ ನೀವು, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀರಾ. ಡೌಟ್ಸ್ ಬಂದರೂ ಅದನ್ನು ನೀವು ಅಲ್ಲಿಗೆ ಸ್ಟಾಪ್ ಮಾಡಿಸಲ್ಲ, ಆ ಡೌಟ್ಸ್ನ ಕಂಟಿನ್ಯೂ ಆಗೋಕ್ಕೆ ಬಿಡ್ತೀರಾ. ಲೈಕ್ ಸ್ಟಾಪ್ ಮಾಡಿಸೋದು ಹೆಂಗೆ ಅಂತ ಅಂದರೆ, ಆ ಡೌಟ್ ಬಂದಾಗಲೇ ನನ್ನ ಡಿಸೈರ್ಡ್ ಸ್ಕಿನ್ ನನಗಿದೆಯಾ ಅಂತ ಕ್ವಶನ್ ಬಂತಪ್ಪ ಈಗ, ಹಾಂ ನನ್ನ ಡಿಸೈರ್ಡ್ ಸ್ಕಿನ್ ಇದೆ, ನನಗೆ ಯಾವ ಥರ ಸ್ಕಿನ್ ಬೇಕು ಅಂದ್ಕೊಂಡಿದ್ದೀನೋ ಆ ಥರ ಸ್ಕಿನ್ ಇದೆ ನನಗೆ ಅಂತ ಹೇಳಿ ಅದನ್ನು ಸ್ಟಾಪ್ ಮಾಡಿಸೋದು. ನಾನು ಎಲ್ಲರಿಗೂ ಒತ್ತಿ ಒತ್ತಿ ಹೇಳೋದೇನೆಂದರೆ, ನಂಬೇಡಿ, ಫೀಲ್ ಮಾಡಬೇಡಿ, ಬಿಲೀವ್ ಮಾಡಬೇಡಿ. ಯಾಕೆ ಹೇಳ್ತಿದ್ದೀನಿ, ನೀವೇನು ಮಾಡ್ತೀರಾ, ಆ ನೆಗೆಟಿವ್ ಥಾಟ್ಸ್ ಬಂದಾಗ, ಆ ಭಯ ಆದಾಗ, ಆ ಡೌಟ್ಸ್ ಬಂದಾಗ, ಆ ಕನ್ಫ್ಯೂಷನ್ಸ್ ಆದಾಗ ನೀವು ನಂಬಿಸೋದಕ್ಕೆ ಫೋರ್ಸ್ ಮಾಡ್ತಿರ್ತೀರ. ಆ ಕೆಲಸ ಮಾಡಬೇಡಿ, ಜಸ್ಟ್ ಥಾಟ್ಸ್ ಫ್ಲಿಪ್ ಮಾಡಿ. ಹಿಂಗೆ ಬಂದಿದ್ದ ಥಾಟ್ನ ಹಿಂಗೆ ತೆಗ್ದಾಕೋದು, ರಿವರ್ಸ್. ಅದೇನೋ ಒಂದು ಹೇಳ್ತು, ನೀವು ಅದನ್ನು ರಿವರ್ಸಿಗೆ ಹೇಳಿ ಕಳಿಸೋದು. ನನ್ನ ಡಿಸೈರ್ಡ್ ಸ್ಕಿನ್ ಇಲ್ಲ, ಏ ನನ್ನ ಡಿಸೈರ್ಡ್ ಸ್ಕಿನ್ ಇದೆ, ನೀನೆಲ್ಲಿ ನೋಡಿದ್ಯಾ? ನಾನು ನೋಡ್ತಿದ್ದೀನಿ, ನಾನೇನು ಹೇಳ್ತಿದ್ದೀನಿ ಅದು ಸತ್ಯ, ನೀನು ನೋಡ್ತಿರೋದು ಸುಳ್ಳು, ನಾನೇನು ಹೇಳ್ತಿದ್ದೀನಿ ಅದು ಮಾತ್ರ ಸತ್ಯ ಅಂತ ಹೇಳ್ಬಿಟ್ಟು ಅದನ್ನು ಕಳಿಸೋದು. ಓಕೆ, ಲೈಕ್ ಅದಕ್ಕೆ ಸ್ಟಿಕ್ ಆನ್ ಆಗಿರೋದಲ್ಲ. ಓಕೆ, ನೀವು ಎಂಟರ್ಟೈನ್ ಮಾಡ್ತಿದ್ದೀರಾ ಅಷ್ಟೇ, ಬೇರೆ ಏನೂ ಇಲ್ಲ. ಎಂಟರ್ಟೈನ್ ಮಾಡೋದು ಸ್ಟಾಪ್ ಮಾಡಿ. And scripting is so simple. And ಸ್ಕ್ರಿಪ್ಟಿಂಗ್ನ ಮಾಡೋದಕ್ಕೆ ಯಾರಿಗೂ ಕೇಳಬೇಡಿ, ಜಸ್ಟ್ ನಾರ್ಮಲಾಗಿ ಇಮ್ಯಾಜಿನ್ ಮಾಡ್ಕೊಳ್ಳಿ ನೀವು ಒಂದು ಬುಕ್ ಬರೀತಿದ್ದೀರಾ, ನಿಮ್ಮ ಒಪಿನಿಯನ್ನ ಬರೀತಿದ್ದೀರಾ ಅಂತ. ಜಸ್ಟ್ ಒಪಿನಿಯನ್ನ ಹೆಂಗೆ ಬರೀರಿ ಅಂತ ಅಂದರೆ, ನೀವು ನಿಮ್ಮ ಬಗ್ಗೆ ಲೈಕ್ ಈಗ ಆಲ್ರೆಡಿ ನಿಮಗೆ ಏನೇನು ಡಿಸೈರ್ಸ್ ಇದೆ, ಓಕೆ, ನಿಮ್ಗೆ ಒಂದಿಷ್ಟು ಆಸೆಗಳ ಲೀಸ್ಟ್ ಇರುತ್ತೆ, ಓಕೆನಾ? ಹೆಂಗೆ ಬರೀರಿ ಅಂತ ಅಂದರೆ, ಆಲ್ರೆಡಿ ಅದೆಲ್ಲ ಆಗಿದೆ ಅಂತ ಬರೀರಿ ಅಥವಾ ಆಗುತ್ತೆ ಅಂತ ಬರೀರಿ, ಯಾವುದೇ ಒಂದು ಟೆನ್ಸಲ್ಲಿ ಬರೀರಿ, ಓಕೆನಾ? ಹೆಂಗೆ ಬರೀರಿ ಅಂದರೆ, ಜಸ್ಟ್ ನಾರ್ಮಲಾಗಿ ಈಗ ಯಾರು ಏನೋ ಹೇಳ್ತಿದ್ರೆ ಅಥವಾ ನಿಮಗೆ ಏನೋ ಥಾಟ್ಸ್ ಬಂದರೆ ಸುಮ್ಮನೆ ಬರ್ಕೊಂಡು ಹೋಗ್ತಿರಲ್ಲ, ಹಂಗೆ ಬರೀರಿ ಸಾಕು. ಲೈಕ್ ಹೀಗೆ ಬರಿಬೇಕು, ಇಷ್ಟೇ ಲೈನ್ಸ್ ಬರಬೇಕು, ಇಷ್ಟು ಸರ್ತಿ ಅದನ್ನು ಬರಿಬೇಕು ಅಂತ ಯಾವುದೂ ಇಲ್ಲ. ನಿಮ್ಮ ಕಂಫರ್ಟ್, ನಿಮಗೆ ಹೆಂಗೆ ಅನ್ಸುತ್ತೋ ಹಂಗೆ ಬರೀರಿ. ಸೊ ನಾನಿಲ್ಲಿರೋದು ಮ್ಯಾನಿಫೆಸ್ಟೇಷನ್ನ ಈಸಿ ಮಾಡಿಸೋದಕ್ಕೆ, ಕಷ್ಟ ಮಾಡಿಸೋದಕ್ಕಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾರು ಹೆಂಗೆ ಹೇಳಿದ್ರು ಅದು ಬರೀರಿ, ಇದು ಬರೀರಿ, ಈ ಥರ ಬರೀರಿ. ಓಕೆ, ನಿಮ್ಗೇನಾದರೂ ಲೈಕ್ ಸಪೋಸ್ ನನ್ನ ಜರ್ನಲ್ಗೆ ಡಿಸೈನ್ ಮಾಡಬೇಕು ಅಂತ ಇದ್ದರೆ you can design, ನೀವು ಡಿಸೈನ್ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ. ಓಕೆ, ಅದು ನಿಮ್ಮ ಕಂಫರ್ಟ್. ನಾನು ಹೇಳ್ತಿದ್ದೀನಲ್ಲ, ನಿಮಗೆ ಹೆಂಗೆ ಇಷ್ಟ ಆಗುತ್ತೆ ಹಾಗೆ ಬರೀರಿ. ಓಕೆ, ಇಷ್ಟು ಉದ್ದ ಬರಿಬೇಕು, ಇಷ್ಟು ಟೈಮ್ಸ್ ಬರಿಬೇಕು, ಇದೇ ಅಫರ್ಮೇಷನ್ ಬರಿಬೇಕು, ನೋ. ನೀವು ಅಫರ್ಮ್ ಮಾಡ್ಬೇಕಾದ್ರೆ ಹಿಂಗೆ ಅಫರ್ಮ್ ಮಾಡ್ಬೇಕಂತ ಅಫರ್ಮ್ ಮಾಡ್ತೀರಾ? Let's talk about ನಿಮಗೆ ಮ್ಯಾನಿಫೆಸ್ಟೇಷನ್ ಗೊತ್ತಿದೆ, ಗೊತ್ತಿಲ್ಲದವ್ರ ಬಗ್ಗೆ ಮಾತಾಡೋಣ. ಅವ್ರು ಯಾವಾಗಲೂ ಅಫರ್ಮ್ ಮಾಡ್ತಿರ್ತಾರೆ. ಅವ್ರೇನು ಕಾನ್ಷಿಯಸ್ಲಿ ನಮ್ಮ ಥರ ಕುತ್ಕೊಂಡು ಅಫರ್ಮ್ ಮಾಡ್ತಿರ್ತಾರಾ? ನೋ. ಹೆಂಗೆ ಅಫರ್ಮ್ ಮಾಡ್ತಿರ್ತಾರೆ? ಅವ್ರ ಯೋಚನೆಗಳಿಂದ ಅಫರ್ಮ್ ಮಾಡ್ತಿರ್ತಾರೆ. ಯೋಚನೆಗಳೇ ಅಫರ್ಮೇಷನ್ಸಲ್ಲಿ. ಸೊ ನನಗೆಲ್ಲ ಕೇಳ್ತಿರಲ್ಲ, ನಂಗೆ ಈ ಥರ ಸ್ಪೆಸಿಫಿಕ್ ಅಫರ್ಮೇಷನ್ಸ್ ಕೊಡಿ, ಈ ಥರ ಸ್ಪೆಸಿಫಿಕ್ ಅಫರ್ಮೇಷನ್ಸ್ ಕೊಡಿ, ಇದು ಹೇಳಿದ್ರು ವರ್ಕ್ ಆಗುತ್ತಾ, ಅದೇ ಹೇಳಿದ್ರು. Seriously I don't know why ನೀವು ಯಾವ ಥರ ಹೇಳಿದ್ರು ಅಫರ್ಮೇಷನ್ಸ್ ವರ್ಕ್ ಆಗುತ್ತೆ. ಬಟ್ ನನಗೆ ಗೊತ್ತಿಲ್ಲ ಯಾಕೆ ಎಲ್ಲರೂ ಲೈಕ್ ಇದೇ ಅಫರ್ಮೇಷನ್ಸ್ ಅಂದರೆ ಇದೇ ಅಫರ್ಮೇಷನ್ಸ್ ಆಗಬೇಕು, ಅದು ಹಾಕಿದ್ರೆ ಅಷ್ಟೇ ನಿಮಗೆ ವರ್ಕ್ ಆಗೋದು, ಬೇರೆ ಹಾಕಿದ್ರೆ ವರ್ಕೇ ಆಗಲ್ಲ ಅಲ್ಲ. ಅದು ನಿಮ್ಮ ಅಸಂಪ್ಷನ್, ನಾನೇನು ಮಾಡೋಕ್ಕಾಗಲ್ಲ, ಓಕೆನಾ? ಬಟ್ ಸೀರಿಯಸ್ಲಿ ಹೇಳ್ತೀನಿ, ಜಸ್ಟ್ ನಿಮ್ಗೇನು ಯೋಚನೆ ಬರುತ್ತೋ ಅದೇ ಅಫರ್ಮೇಷನಲ್ಲಿ ನಿಮಗೆ ಪಾಸಿಟಿವ್ ಆಗಿ ಬರುತ್ತೋ ನೆಗೆಟಿವ್ ಬರುತ್ತೋ it doesn't matter. But ಒಂದು ಥಾಟ್ ಬಂತು ಅದೇ ಅಫರ್ಮೇಷನ್. ಬಟ್ ಆ ಥಾಟ್ ಯಾವ ಥರ ಇದೆ ಅದನ್ನು ಅಬ್ಸರ್ವ್ ಮಾಡಿ. ಪಾಸಿಟಿವ್ ಆಗಿದ್ದರೆ, I mean ನಿಮ್ಮ ಪರ ಇದ್ದರೆ, ಇಲ್ಲಿ ಪಾಸಿಟಿವ್ ನೆಗೆಟಿವ್ ಅಂತ ಹೆಂಗೆ ಹೇಳ್ತಿದ್ದೀನಿ ಅಂದರೆ, ಸಾರಿ ಪಾಸಿಟಿವ್ ನೆಗೆಟಿವ್ ಅಲ್ಲ, ನಿಮ್ಮ ಪರ ಇದ್ದರೆ ಆ ಥಾಟ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ನಿಮ್ಮ ಪರ ಇಲ್ಲ ಅಂದರೆ ಲೈಕ್ ಜಸ್ಟ್ ಫ್ಲಿಪ್ ಮಾಡಿ ನಿಮ್ಮ ಪರ ಮಾಡ್ಕೊಳ್ಳಿ ಅಷ್ಟೇ. ಅರ್ಥ ಆಯ್ತಾ? I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅನ್ಕೊತೀನಿ. ಆಗಿದ್ರೆ ನನಗೆ ತಿಳಿಸಿ ನಿಮಗೆ ಈ ವಿಡಿಯೋದಿಂದ ಹೆಲ್ಪ್ ಆಗಿದೆ ಅಂತ. Love you all, take care, bye bye.
ಹಾಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ನಂದು ಸಬ್ಲಿಮಲ್ ಚಾನಲ್ ಇದೆ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ, ಹೋಗಿ ನನ್ನ ಸಬ್ಲಿಮಲ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಂದು ವಾಟ್ಸಪ್ ಗ್ರೂಪ್ ಇದೆ, ಗ್ರೂಪ್ಗೆ ಬೇಕಿದ್ದರೆ ನೀವು ಜಾಯ್ನ್ ಆಗ್ಬೋದು, ಅದ್ರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಕೋಚಿಂಗ್ ಏನಾದರೂ ಬೇಕಂದರೆ ಕೋಚಿಂಗ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Okay, love you all, take care, bye bye.